ಹೆಸರು ಸಿ ಶಿವಕುಮಾರ್ ಅಂತ, ಛಲವಾದಿ ಮಹಾಸಭಾ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರು. ನಾವು ಈ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸುವುದಕ್ಕೆ ಬಂದಿದ್ದೇವೆ. ವಿಷಯ ಏನಪ್ಪ ಅಂತಂದರೆ, ತಮಗೆ ಹಾಗೆ ತಿಳಿದಂತೆ ಮೇ ತಿಂಗಳಲ್ಲಿ SC ಸಂಬಂಧಿತ ಸಮೀಕ್ಷೆ ನಡೀತು. HN Nagamohan ದಾಸ್ರವರ ವಿಚಾರಣೆ ಇದು ಆಯೋಗ ಏನಿತ್ತಲ್ಲ, ಅದು ಮೇ ತಿಂಗಳಲ್ಲಿ ಪರಿಶಿಷ್ಟ ಜಾತಿಗಳು 101 ಜಾತಿ ವಿಂಗಡಣೆ ಮಾಡಿ ಒಂದು ಸಮೀಕ್ಷೆ ನಡೀತು. ಆ ಸಮೀಕ್ಷೆಯನ್ನು ಮೊನ್ನೆ 4ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳಿಗೆ HN Nagamohan Das ಅವರು ಸಲ್ಲಿಸಿದ್ದಾರೆ. ಅದರಲ್ಲಿ ನಮಗೆ ಅನ್ಯಾಯ ಆಗಿದೆ, ಛಲವಾದಿ ಸಮಾಜಕ್ಕೆ ಅನ್ಯಾಯ ಆಗಿದೆ. ಕಾರಣ ಇಷ್ಟೇ, ನಮಗೆ 5% ಅಂತ ಹೇಳಿದ್ದಾರೆ. ಮತ್ತೆ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಅದಕ್ಕೊಂದು ಪರ್ಸೆಂಟ್ ಏನು ಕೊಟ್ಟಿದಾರಲ್ಲ, ಅದು ಅದರಲ್ಲಿರೋದು ನಮ್ಮ ಛಲವಾದಿಯವರೇ ಅತಿ ಹೆಚ್ಚು ಜನಸಂಖ್ಯೆ ಇರೋದ್ರಿಂದ ಆ 1%ನ ಇದು ಮಾಡಿ ನಮಗೂ 6% ಮತ್ತು ಇನ್ನುಳಿದ ಅವರಿಗೂ 6% ಕೊಡಬೇಕಂತ ಅನ್ನೋದೇ ನಮ್ಮ ಮೂಲ ಉದ್ದೇಶ ಆಗಿದೆ. ಅದನ್ನು ಸರಿಪಡಿಸಿಕೊಂಡು ಮುಂದಿನ ಚಳಿಗಾಲ ಅಧಿವೇಶನದಲ್ಲಿ ಏನಿದೆ ಅಲ್ಲ, ಅದನ್ನು ಸರಿಪಡಿಸಿ ನಮಗೆ 6 ಕೊಡೋದು ಅತಿ ಶೀಘ್ರದಲ್ಲೇ ಆಗ್ಬೇಕು. ಇದು 35 ವರ್ಷಗಳ ಹೋರಾಟ ಆಗಿರೋ ಸಲುವಾಗಿ ಅತಿ ಶೀಘ್ರದಲ್ಲೇ ಇದನ್ನು ಮಾಡಿಕೊಡ್ಬೇಕಂತಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸೋದಕ್ಕೆ ಇಲ್ಲಿ ಬಂದಿದ್ದೀವಿ.